ಸರ್, ಸಚಿವರ ಮೇಲೆ ನೇ- ನೇರವಾಗಿ ಆರೋಪ ಮಾಡ್ತಾ ಇದ್ದೀರಿ.
ಅವರನ್ನ ಆರೋಪ ಮಾಡಿದ್ದೀರಿ, ಸಿದ್ದರಾಮಯ್ಯಗೆ ಪತ್ರ ಬರೆದಿದ್ದೀರಿ.
ಸಿ ಎಂಗೆ ಡಿ ಸಿ ಎಂ ಲೆಟರ್ ಕೊಟ್ಟಿದ್ದೀರಿ ಸರ್, ಏನು?
ಬರ್ದಿದ್ದು ಸತ್ಯ, ನಾನೇ ಬರ್ದಿರೋದು. ಅವ್ರು ಆ ರೀತಿ ನಡ್ಕೊಂತೀಯಾರೆ ಜಿಲ್ಲೆಯಲ್ಲಿ, ಆದ್ರಿಂದ ನಾನು ಆ ರೀತಿ ಹೇಳಲೇಬೇಕಾಗ್ತದೆ, ಪತ್ರ ಬರೀಲೇಬೇಕಾಗ್ತದೆ, ಬರ್ದಿದ್ದೀನಿ. ಅವರು ಬಿ ಜೆ ಪಿ ಜೊತೆ ಹೊಂದಾಣಿಕೆ ರಾಜಕೀಯ ಮಾಡ್ತಾರೆ. ನಾವು ಇನ್ನು ಬಿಸಿ ರಕ್ತ, ನಮ್ಗೆ ಹೊಂದಾಣಿಕೆ ಎಲ್ಲ ಬರೋದಿಲ್ಲ. ನಮ್ದೇನಾದ್ರು ನೇರ ದಿಟ್ಟ ನಿರಂತರ ಏನು ನಡೆಯುತ್ತೆ ಅದನ್ನ ಹೇಳ್ಬಿಡ್ತೀವಿ. ಅವ್ರಿಗೆ ಮನವರಿಕೆ ಮಾಡಿ ಹೇಳಿದ್ದೀವಿ. ಉದಾಹರಣೆಗೆ ತಗೊಳ್ಳಿ, ನಮ್ಮ ಚನ್ನಗಿರಿಲೇ ನಾವು ಡಿ ಸಿ ಸಿ ಬ್ಯಾಂಕ್ ಒಂದು ಕ್ಯಾಂಡಿಡೇಟ್ ಹಾಕಿದ್ವಿ. ಡಿ ಸಿ ಬ್ಯಾಂಕ್ ಚುನಾವಣೆ ಕಾಂಗ್ರೆಸ್ ಬೆಂಬಲಕ್ಕೆ ಒಂದು ಕ್ಯಾಂಡಿಡೇಟ್ ಹಾಕಿದ್ವಿ. ಆದರೆ ಆ ಕ್ಯಾಂಡಿಡೇಟ್ ವಿರುದ್ಧವಾಗಿ ಅವ್ರು ಯಾರೋ ಬೆಂಬಲ ಮಾಡಿ ಗೆಲ್ಸ್ಕೊಂಡ್ರು. ಹೋಗ್ಲಿ, ನಾವು ಸೋತಿದ್ವಿ, ಸೋಲೊಪ್ಕೊಳ್ಳೋಣ. ಆದರೆ ಆ ಡಿ ಸಿ ಸಿ ಬ್ಯಾಂಕಲ್ಲಿ ಅವ್ನು ಗೆದ್ದಂತನ್ನ ಅಪೆಕ್ಸ್ ಬ್ಯಾಂಕಲ್ಲಿ ಇದ್ದಾತ ನಿರ್ದೇಶಕನಾಗಿ ಸ್ವಾಮಿ ಅಂತೇಳಿ ಆತನ ಕಂಟಿನ್ಯೂ ಮಾಡಿದ್ದಾರೆ. ಯಾಕೆ ನಮ್ಮ ಕಾಂಗ್ರೆಸ್ನಾಗ ಏನು ಯಾರು ಗಂಡಸ್ರಿಲ್ವಾ? ಅಪೆಕ್ಸ್ ಬ್ಯಾಂಕಿಗೆ ಹೋಗೋಂಥ ಗಂಡಸ್ರು ಯಾರು ಇಲ್ವಾ? ನಾವು ಅವನ್ನೇ ಮಾಡ್ಬೇಕಾ? ಇಂಥವನ್ನೆಲ್ಲ ಸಹಿಸ್ಕೊಂಡು ಇರೋಕ್ಕಾಗಲ್ಲ. ಇವತ್ತೇ ಬೇಕಿದ್ರೆ ರಾಜಕೀಯ ಹೋದ್ರೂ ಪರವಾಗಿಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ಇಂಥ ಬಕೆಟ್ ಹಿಡಿ ಅಂಥದ್ದಂತೂ ನಾವು ಮಾಡಲ್ಲ.
ಸರ್, ತಾವು ಸಚಿವರ ಜೊತೆ ಮಾತಾಡೋದಾಗಿತ್ತಲ್ಲ,
ಮಾತಾಡಾಯ್ತು, ಹೇಳಿದ್ದಾಯ್ತು. ಉದಾಹರಣೆ, ನಮ್ಮ ಶಾಂತನಗೌಡ್ರ ಮಗ ಎಮ್ ಎಲ್ ಎ, ಮೂರು ಸಾರಿ ಎಮ್ ಎಲ್ ಎ, ಅವ್ರಿಗೊಂದು ಬೋರ್ಡ್ ಚೇರ್ಮನ್ ಕೊಟ್ಟಿಲ್ಲ, ಮಂತ್ರಿ ಸ್ಥಾನ ಕೊಟ್ಟಿಲ್ಲ. ಅವ್ರ ಮಗನೂ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಇದ್ದಾನೆ. ಆತನ ಮಾಡ್ಬೋದಲ್ಲ ತುಮಕೂಸ್ಗೆ, ಇದಕ್ಕೆ ಸಾರಿ ಅಪೆಕ್ಸ್ಗೆ, ಆತನ್ನು ಮಾಡಕ್ ತಯಾರಿಲ್ಲ. ಇವ್ರೇನು ಒಟ್ಟು ಇವ್ರ ಮನೇದು ಏನು ಬೆಳೆ ಬೇಕು ಅದಕ್ಕೆ ಅಷ್ಟೇ ಇವರು ಸೀಮಿತ. ಬಿಟ್ಟರೆ ಯಾವುದೇ ಪಕ್ಷನೂ ಬೇಕಿಲ್ಲ, ಇನ್ನೊಂದು ಬೇಕಿಲ್ಲ, ಯಾವ ಶಾಸಕರ ಅವಶ್ಯಕತೆನೂ ಅವ್ರಿಗಿಲ್ಲ. ಆಮೇಲೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತರ್ತಾರೆ, ಓನ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಲೆಟರ್ಗಳ ಮೇಲೆ ಕೊಡ್ತಾರೆ. ನಾನು ಮುಖ್ಯಮಂತ್ರಿಗಳಿಗೂ ಮಂತ್ರಿಗಳಿಗೂ ಮನವಿ ಮಾಡ್ತೀನಿ, ಇನ್ನು ಮುಂದೆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಯಾವ್ದಾದ್ರು ಹಾಕದಿದ್ರೆ ಸಮಸ್ತ ಜಿಲ್ಲೆಯಲ್ಲಿ ಯಾರ್ಯಾರು ಶಾಸಕರು ಬರ್ತಾರೆ ನಮ್ಮ ರೂಲಿಂಗ್ ಪಾರ್ಟಿಯವರು, ಅವ್ರ ಲೆಟರ್ಗಳು ತಗೊಂಡು ನೀವು ಅಧಿಕಾರಿಗಳನ್ನ ಹಾಕ್ಬೇಕು. ಬರೀ ಜಿಲ್ಲಾ ಮಂತ್ರಿಗಳ ಲೆಟರ್ ಮೇಲೆ ಅಷ್ಟೇ ಅಧಿಕಾರಿಗಳು ಬಂದರೆ ಜಿಲ್ಲಾ ಮಂತ್ರಿಗಳ ಮಾತು ಬಿಟ್ಟರೆ ಯಾರ ಶಾಸಕರು ಗೌರವ ಕೊಡೋದಿಲ್ಲ. ದಯಮಾಡಿ ಮುಖ್ಯಮಂತ್ರಿಗಳನ್ನ ಪರಿಗಣಿಸ್ಬೇಕು ಅಂತ ನಿಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ.
ಏನು
ಪತ್ರ ಬರ್ದಿದ್ದೀನಿ, ನಿನ್ನೆ ಬರ್ದಿದ್ದೀನಿ. ಸಿ ಎಂ ಸರ್ಕಾರದವರೇ ಮಾತಾಡ್ತೀನಿ ಹೋಗಿ. ಇನ್ನು ಅವರೇನು ಫೋನು ಮಾಡಿಲ್ಲ, ನಾನಿನ್ನು ಭೇಟಿಯಾಗಿಲ್ಲ, ಅವ್ರೇನು ಕರೆಸಿಲ್ಲ.
ಭೇಟಿಗೆ
ಇಲ್ಲ, ಸಿ ಎಂ ಅವರೇ ಅನುಮೋದನೆ ಮಾಡಿ ಶಾಸ ಅದನ್ನೊಬ್ಬ ಅಧಿಕಾರಿನ ಏನು ನಮ್ಮ ವಿರುದ್ಧ ಚುನಾವಣೆ ಮಾಡಿ ಶಾಸಕರಿಗೆ ಏಕ ಏಕ ಅಂತೀವಲ್ಲ ಅದಕ್ಕೆ ಸಿಂಗುಲರ್ ವರ್ಡಲ್ಲಿ ಮಾತಾಡ್ತಾ ಇದ್ದ. ಏ ಏನು ಮಾಡ್ಕೊಂಡ್ರು, ನಾನು ಗೆದ್ದು ಬಂದೆ, ಇವ್ರ ಕೈಲಿ ಏನು ಕಿಸೋಕಾಯ್ತು ಅನ್ನೋರು ಏಕವಚನದಲ್ಲಿ ನಮ್ಮ ಕಾಂಗ್ರೆಸ್ ಶಾಸಕರು ನಮ್ಮ ಜಿಲ್ಲೆಯಲ್ಲಿ ಮಾತಾಡ್ತಾ ಇದ್ದ. ಅವನು ವರ್ಗಾವಣೆ ಮಾಡಿದ್ದಾರೆ. ಆ ವರ್ಗಾವಣೆ ಮಾಡಿರೋದನ್ನ ಈ ಮಂತ್ರಿಗಳ ತಡೆ ಹಿಡಿತಾರೆ ಅಂದರೆ ಅಲ್ಲೇ ಗೊತ್ತಾಗ್ತದ ಇವ್ರು ಯಾರ ಪರ. ಅದ್ರಾಗಂತ ಪಕ್ಕ ನಮಗೆ ಗೊತ್ತಿರಂಗೆ ಇವ್ರ ವಿರುದ್ಧನೇ ಚುನಾವಣೆ ಮಾಡಿದಾರೆ ಅವ್ರು. ಮಲ್ಲಿಕಾರ್ಜುನ ವಿರುದ್ಧನೇ ಚುನಾವಣೆ ಮಾಡಿದಾನ ಆತ ಕ್ಯಾಂಡಿಡೇಟ್. ಅವ್ರನ್ನ ಇವ್ರು ಸರಿ ಮಾಡ್ಕೊಂತಂದ್ರೆ ಮತ್ತೆ ನಾವೇನು ಮಾಡ್ಬೇಕು? ಕೈ ಕಟ್ಟು ಕೂತ್ಕೋಬೇಕಾ? ಆ ಥರ ಯಾವುದು ವ್ಯವಸ್ಥೆ ಇಲ್ಲ. ರಾಜಕೀಯ ಮಾಡಿದ್ರು ಇದೇ ರೀತಿ ಮಾಡ್ತೀನಿ, ಬಿಟ್ಟರು ಏನು ತೊಂದರೆ ಇಲ್ಲ, ನಮ್ಮ ಪಡೆ ನಾವು ವ್ಯವಹಾರ ಮಾಡ್ಕೊಂಡು ನೆಮ್ಮದಿಗಿರ್ತೀವಿ. ಈ ಥರ ಎಲ್ಲ ಬಕೆಟ್ ಹಿಡ್ಕೊಂಡು ಯಾರಿಂದ ಹೋಗ್ತಾ ಇರಲಿಲ್ಲ.
ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್ ತಮ್ಮ?
ನಡೆ ಏನಿಲ್ಲ. ನಾನು ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದೀನಿ, ನಮ್ಮ ಜಿಲ್ಲಾ ಉಸ್ತುವಾರಿಯವ್ರನ್ನ ಬೇರೆ ಯಾರನ್ನ ಹಾಕ್ಕೊಡಿ, ನಮ್ಗೆ ಇವ್ರ ಜೊತೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಪಕ್ಷಕ್ಕೆ ಹಿನ್ನಡೆ ಆಗ್ತಿದೆ, ಮುಂದೆ ತಾಲೂಕು ಪಂಚ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಿದೆ, ಅದನ್ನ ಸಂಘಟಿಸಬೇಕು ಅಂದರೆ ಈ ಮಂತ್ರಿನ ಇಮಿಡಿಯೇಟ್ ಚೇಂಜ್ ಮಾಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬೇರೆ ಹಾಕೊಟ್ರೆ ಮುಖ್ಯಮಂತ್ರಿಗಳು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಅವರಿದ್ರೆ ಏನು ಸಮಸ್ಯೆ ಆಗುತ್ತೆ, ಹಿನ್ನಡೆ ಆಗುತ್ತೆ?
ಆಗುತ್ತೆ ಹೊಂದಾಣಿಕೆ ರಾಜಕೀಯ, ಬಿ ಜೆ ಪಿಯವ್ರ ಜೊತೆ ಹೊಂದಾಣಿಕೆ ರಾಜಕೀಯ.
ಅಲ್ಲ ಅಲ್ಲ ಪತ್ರ ಬರೆದು ಬಿಟ್ಟಿದ್ದಲ್ಲ ಹೈಕಮಾಂಡ್ ಅಲ್ಲ, ಮುಖ್ಯಮಂತ್ರಿ ನಮಗೆ ಹೈಕಮಾಂಡ್. ಈಗ ಹಾಂ ಮಾತಾಡ್ತೀನಿ, ಮುಖ್ಯಮಂತ್ರಿ ಅವರು ನಮ್ಮ ಪರವಾಗಿ ಇದ್ದಾರೆ, ಅವ್ರಿಗೆ ಗೊತ್ತಿದೆ ಹೊಸಬ್ರು ಶಾಸಕರು ಜೋಶಲ್ಲಿದ್ದಾರೆ, ಅವ್ರಿಗೆಲ್ಲ ಸಹಕಾರ ಕೊಟ್ಟರೆ ನಮ್ಮ ಪಕ್ಷ ಅನುಕೂಲ ಆಗ ಅದನ್ನೆಲ್ಲ ನೋಡಿ ನಮ್ಮಂತರಿಗೆಲ್ಲ ಟಿಕೆಟ್ ಕೊಟ್ಟಿರೋದು. ಪಕ್ಷ ಸಂಘಟನೆ ಮಾಡ್ತಾರೆ, ಪಕ್ಷಕ್ಕೋಸ್ಕರ ನಿಯತ್ತಾಗಿರ್ತಾರೆ ಅಂತ. ಈ ಥರ ದ್ವಿಮುಖ ನೀತಿ ಬಿ ಜೆ ಪಿ ಜೊತೆ ನನಗೆ ಅನುಕೂಲ ಆಗುತ್ತೆ ಅಂತ ಬಿ ಜೆ ಪಿನೂ ತಪ್ಕೊಳ್ಳೋದು, ಅನುಕೂಲ ಆಗುತ್ತೆ ಅಂತ ಜೆ ಡಿ ಎಸ್ನ ತಪ್ಕೊಳ್ಳೋಂಥ ಮಂತ್ರಿಗಳಿದ್ರೆ ಸರ್ಕಾರಕ್ಕೆ ಮುಜುಗರ ಅಲ್ವಾ? ನೀವು ಚೆಕ್ ಮಾಡಿ, ನೀವು ಒಂದ್ಸರಿ ನಾನು ಸುಮ್ಮನೆ ಹೇಳ್ತೀನಿ ಅಂದ್ಬಿಟ್ಟು ರಿಯಾಲಿಟಿ ಚೆಕ್ ಮಾಡಿ. ಚನ್ನಗಿರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಸ್ವಾಮಿ ಅಂತೇಳಿ ಅವನು ಯಾವ ಪಾರ್ಟಿಯಿಂದ ಗೆದ್ದಿದ್ದಾನೆ, ಅವನಿಲ್ಲ ಅಂದ್ರೆ ಅವನ ಹತ್ರ ಒಂದು ಇಂಟರ್ವ್ಯೂ ಮಾಡಿ ನಾನು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಸೋಕೆ ಹೇಳ್ರಿ ಮಂತ್ರಿಗಳಿಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.